ಒಂದು ಹಳೇ ರೆಕಾರ್ಡ್ ಬರ್ತಾ ಇತ್ತು, ನನ್ನಿಂದಾನೇ ಶುರುವಾಯ್ತೇನೋ ರೆಕಾರ್ಡ್ ಡ್ಯಾನ್ಸು ಅಂತ ಅನ್ಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್.
ದೂರದಿಂದ ಬಂದವರೇ ಬಾಗಿಲಲ್ಲಿ ನಿಂತವರೇ.
Gubbi veeranna ಸಂಸ್ಥೆಯಿಂದ ಬಂದಿರೋದು ಅಂತ ಹೇಳುವಂಥದ್ದೇ ಒಂಥರ ಶೀಲ್ಡ್.
ಅಯ್ಯೋ ನಿಜ ಬೇಡ.
ಸೊ ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಬೇಡ ಅಂತ ಅನ್ಸುತ್ತೆ.
ಕಲಾವಿದರನ್ನ ಮಕ್ಕಳ ತರ ನೋಡುವಂಥ ಯಜಮಾನರು Gubbi veeranna ಅವರಾಯ್ತು, ಅವರ ಮನೆಯವರಾಯ್ತು, ಎಲ್ಲರೂ ಕೂಡ.
ಹ್ಮ್ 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 ಹ್ಮ್.
Kalpana ಅಂದ್ರೆ ಅವರು ನನ್ನ ದೇವತೆ, ನನ್ನ ಗುರು ಕೂಡ.
ಹ್ಮ್ ಹ್ಮ್
ಅವರನ್ನ ಪ್ರತಿ ನಿಮಿಷನೂ ನಾನು ನೆನೆಸ್ತೀನಿ ಅವರನ್ನ, ನನ್ನ ಉಸಿರಿರೋ ತನಕನೂ ಅವ್ರನ್ನ ನೆನೆಸ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಅಂಥ ಒಂದು ದೊಡ್ಡ ಅಭಿನೇತ್ರಿ ಅವರು. ಪತ್ರಿಕೆಗಳಲ್ಲಿ ಓದಿದ್ದೀನಿ, ಎಲ್ಲರ ಬಾಯಿನಲ್ಲಿ ಕೇಳಿದ್ದೀನಿ. ಅವರಿಗೆ ಪರೆ ಥರ ಬರ್ತಾ ಇತ್ತು ಮೈನಲ್ಲಿ, ತುಂಬ ಮುಂಗೋಪಿ ಅಂತ.
ಹ್ಮ್ ಹ್ಮ್ ಹ್ಮ್.
ನಾನು ನೋಡಿದ Kalpana ಈ ಅಮ್ಮ ಆಗಿರುತ್ತೆ, ಆ ಒಂದು ಹೋಲ್ ಥರ ಇರುತ್ತೆ.
ಕರೆಕ್ಟ್.
ಅದನ್ನು ಬಿಟ್ಟರೆ ಗುರುವಿನ ಒಂದು ಋಣವನ್ನು ತೀರಿಸೋದಕ್ಕಾಗಲಿಲ್ಲ. ಅದ್ರ ಮುಖಾಂತರವೇ ನಾನು ಒಂದು ಮಿನುಗುತಾರೆಯ ಕಡೆಯ ದಿನಗಳು ಅಂತ ಹೇಳ್ಬಿಟ್ಟು ಇದೇ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕವನ್ನ ಮಾಡಿದೆ.
ಹ್ಮ್ ಹ್ಮ್.
ಅಲ್ಲಿ ಒಂದು ಪದ್ಧತಿ ಇತ್ತು ಆ ಕಂಪನಿಲಿ, ಸೋಮವಾರ ಸೋಮವಾರ ಎಲ್ಲರೂ ಒಟ್ಟಿಗೆ ಊಟ ಮಾಡುವಂಥ ಆ ಕಂಪನಿಯ ಪದ್ಧತಿ ಇದೆ.
ಒಟ್ಟಿಗೆ ಮಾಡ್ಬೇಕು. ಹ್ಮ್ ಹ್ಮ್
ಎಲ್ಲರೂ ಊಟ ಮಾಡಿದಾಗ ಅವರು ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡಿ ಎಲ್ಲರ ಎಲೆನ ತೆಗಿತಾರೆ.
ಹ್ಮ್
ಯಾವ ಚಿತ್ರನಟಿ ತೆಗೆಯೋದಕ್ಕೆ ಸಾಧ್ಯ? ನನ್ನ ಬಣ್ಣ ಹಚ್ಬೇಕಾದ್ರೆ ಮಿಕ್ಸ್ ಮಾಡಿಬಿಟ್ಟಿದ್ರು.
ಹ್ಮ್ ಹ್ಮ್.
ಹಾಗಾಗಿ ಇದೆಲ್ಲ ಒಂಥರ ಬರ್ನಾಗಿ ಮುಖ ಇದಾಗಿತ್ತು.
ಓ, ಓಕೆ.
ಹಾಗಾಗಿ ರಂಗಭೂಮಿಗೆ ಬಂದಿದ್ದಕ್ಕೆ ಇಷ್ಟೆಲ್ಲ ಆಗೋಯ್ತಲ್ಲ ಅನ್ನೋದು ನನಗೊಂಥರ ಬೇಜಾರಿತ್ತು. ಹಾಗಾಗಿ ಆದರೆ ಅದೇ ನನ್ನ ಬದುಕಾಗತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಹ್ಮ್ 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 ಹ್ಮ್. ವಾಲ್ಮೀಕಿ ರಾಮಾಯಣದ ಪಾತ್ರಗಳು 111 ಪಾತ್ರಗಳಲ್ಲಿ ನೀವು ಏಕವ್ಯಕ್ತಿ ಪ್ರದರ್ಶನವನ್ನ ಮಾಡ್ತೀರಾ.
ಒಬ್ಬ ಕ್ರಿಶ್ಚಿಯನ್ ಮಹಿಳೆಯಿಂದ ಮಾಡಿಸ್ತಾ ಇದೆಯಾ ವಾಲ್ಮೀಕಿ ರಾಮಾಯಣವನ್ನು, ಹೇಗೆ ಸ್ವಾಮಿ ನೀನು ಮಾಡಿಸ್ತಾ ಇದೀಯಾ ಅವ್ರಿಗೆ?
ಹ್ಮ್ ಹ್ಮ್ ಹ್ಮ್
ಒಂದೇನಾದ್ರು ತಪ್ಪಾಯಿತು ಅಂದರೆ ನೀನೇ ನಮ್ಮ ಬಹಿಷ್ಕಾರ ಹಾಕಬೇಕಾಗತ್ತೆ ನಿನಗೆ ಅಂತ ಅನ್ನೋ ಒಂದು ಕರೆಗಳು, ಬೆದರಿಕೆಯ ಕರೆಗಳು ಅವ್ರಿಗೆ ಬಂದಿತ್ತು.
ಹ್ಮ್.